ನಮಸ್ಕಾರ ಎಲ್ರಿಗೂ, welcome back to my channel. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ, ಆರೋಗ್ಯವಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಬ್ಲಾಗ್ ಬಂದು ಮಂಗಳವಾರದ ಬ್ಲಾಗ್. ಸುಮಾರು ಜನ ಎಕ್ಸಸೈಸ್ ಬಗ್ಗೆ ಕೇಳ್ತಾ ಇರ್ತೀರಾ. ಆಲ್ಮೋಸ್ಟು ಕಾಮೆಂಟ್ಸ್ ಇರೋದು ಎಕ್ಸಸೈಸ್ ಬಗ್ಗೆ, ಎಕ್ಸಸೈಸ್ ತೋರಿಸಿ, ಎಕ್ಸಸೈಸ್ ತೋರಿಸಿ ಅಂತ. ಸೊ ಕೆಲವೊಂದಷ್ಟು ವೆಯ್ಟ್ ಲಾಸ್ಗೆ ಒಂದಷ್ಟು ಟಿಪ್ಸ್ಗಳನ್ನ ಕೊಡೋಣ ಅಂತ. ಸೊ ನನ್ನ ಬ್ಲಾಗ್ಗಳಲ್ಲಿ ಆಲ್ರೆಡಿ ನಾನು ಶೇರ್ ಮಾಡ್ತಾನೆ ಇರ್ತೀನಿ ಪ್ರತಿನಿತ್ಯ ಹೇಗೆಲ್ಲ ಡಯಟ್ ಪ್ಲ್ಯಾನ್ನ ಮಾಡ್ಕೋಬೇಕು ಏನು ಅಂತ. ಬನ್ನಿ, ಇವತ್ತಿನ ಬ್ಲಾಗ್ನಲ್ಲೂ ಕೂಡ ತೋರಿಸ್ಕೊಡ್ತೀನಿ ಯಾವ ರೀತಿಯಾಗಿ ನನ್ನ ಒಂದು ಡಯಟ್ ಹೇಗಿರುತ್ತೆ ಏನು ಅಂತ. ಸೊ ಇವತ್ತಿನ ಬ್ಲಾಗ್ನ ಶೇರ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ವೀಡಿಯೋಸ್ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಹೆಚ್ಚು ಹೆಚ್ಚು ಶೇರ್ ಮಾಡಿ ಅಂತ ಕೇಳ್ಕೊತ, ಏನು ಅಂದರೆ ಸ್ನೇಹಿತರೆ, ಡಯಟ್ ಅಂತ ಬಂದಾಗ ನಾನು ಸ್ಕಿಪ್ ಮಾಡೋ ಅಂಥದ್ದು ಮೈದಾ ಹಿಟ್ಟು ಮತ್ತು ಸಕ್ಕರೆ ಎರಡನ್ನೂ ಸ್ಕಿಪ್ ಮಾಡ್ತೀನಿ. ಸೊ ಯಾಕೆ ಅಂತ ಅಂದರೆ ಶುಗರ್ನ ತೊಗೊಳೋದ್ರಿಂದ ನಮಗೆ ವೆಯ್ಟ್ ಲಾಸ್ ಆಗಲ್ಲ. ಮೇಯ್ನಾಗಿ ವೆಯ್ಟ್ ಲಾಸ್ ಮಾಡೋರೆಲ್ಲ ಹೇಳೋದು ಇದನ್ನೇ, ಶುಗರ್ನ ಕಡಿಮೆ ಮಾಡಿ ಅಂತ ಹೇಳ್ತಾರೆ. ಸೊ ಇವೆರಡನ್ನ ನಾನು ತಕ್ಕ ಮಟ್ಟಿಗೆ ಅವಾಯ್ಡ್ ಮಾಡಿದ್ದೆ, ತೊಗೊತಾನೆ ಇರಲಿಲ್ಲ. ಸೊ ಇದಾದ ನಂತರ ಏನು ಅಂದರೆ ನಾವು ಡೈಲಿ ಏನೇನು ತಿಂತೀನಿ ಎಲ್ಲನೂ ಶೇರ್ ಮಾಡ್ತಾ ಇರ್ತೀನಿ, ಎಲ್ಲನೂ ತೊಗೋತೀನಿ. ಇದು ತೊಗೋಬಾರ್ದು, ಅನ್ನ ತೊಗೋಬಾರ್ದು, ಇದೆಲ್ಲ ಏನೂ ಇಲ್ಲ. ನಾನು ಬೆಳಗಿಂದ ಸಂಜೆವರೆಗೂ ನಮ್ಮನೇಲಿ ಎಲ್ಲರೂ ಏನು ಊಟ ಮಾಡ್ತಾರೆ ಅದನ್ನೇ ಊಟ ಮಾಡ್ತೀನಿ. ಏನು ಅಂತಂದರೆ ಬ್ಯಾಲೆನ್ಸ್ಡ್ ಆಗಿ ತೊಗೊತಾ ಇದ್ದೆ, ಎಲ್ಲನೂ ಬ್ಯಾಲೆನ್ಸಾಗಿ ತೊಗೊತೀನಿ. ಏನು ಅಂತಂದರೆ ಇವಾಗ ಎಕ್ಸಾಂಪಲ್ ಹೇಳಬೇಕು ಅಂತಂದರೆ, ಈಗ ಬೆಳಗ್ಗೆ ಎದ್ದಿದ ತಕ್ಷಣ ನಾನು ಯಾವುದಾದ್ರೂ ಒಂದು ಡಿಟಾಕ್ಸ್ ಡ್ರಿಂಕ್ಸ್ನ ತೊಗೊತೀನಿ. ಅಂದರೆ ಜೀರಿಗೆ ನೀರು, ಚಕ್ಕೆ ನೀರು, ಶುಂಠಿ, ಯಾವುದಾದ್ರೂ ಆಯಿತು ಒಂದು ತೊಗೋತೀನಿ. ಅದಾದಮೇಲೆ ಇವಾಗ ಒಂದು ಗ್ಲಾಸ್ ಹಾಲನ್ನ ಸ್ಟಾರ್ಟ್ ಮಾಡಿದ್ದೀನಿ. ಯಾಕೆ ಅಂತಂದರೆ ಹಾಲು ಒಂದು ಗ್ಲಾಸ್ ತೊಗೊಳೋದ್ರಿಂದ ನನಗೆ ಹೇರ್ ಫಾಲ್ ಸ್ವಲ್ಪ ಕಂಟ್ರೋಲ್ ಆಗುತ್ತೆ, ಅದಕ್ಕೋಸ್ಕರ ಒಂದು ಗ್ಲಾಸ್ ಹಾಲು ತೊಗೊತೀನಿ. ಆಮೇಲೆ ಅದಾದಮೇಲೆ ವರ್ಕೌಟ್ನ ಸ್ಟಾರ್ಟ್ ಮಾಡ್ತೀನಿ. ಒಂದು 1 ಅವರಷ್ಟು ವರ್ಕೌಟ್ ಮಾಡ್ತೀನಿ, ಎಷ್ಟು ಟೈಮ್ ಸಿಗುತ್ತೆ ಅಷ್ಟು. ಸೊ ಎಲ್ಲರೂ ವರ್ಕೌಟ್ನೇ ಮಾಡಬೇಕು ಅಂತ ಏನಿಲ್ಲ. ತುಂಬ ದಪ್ಪ ಇರೋರು ನಮ್ಗೆ ವರ್ಕೌಟ್ ಮಾಡೋಕ್ಕಾಗಲ್ಲ, ಬಗ್ಗೋದಕ್ಕೆ ಆಗಲ್ಲ, ನಾನು ತುಂಬ ದಪ್ಪ ಇದ್ದೀನಿ ಅನ್ನೋದಾದರೆ, ಸೊ ಮೊದಲನೇದಾಗಿ ಒಂದು 2 ತಿಂಗಳು ನೀವು ಬರೀ ವಾಕಿಂದ ಸ್ಟಾರ್ಟ್ ಮಾಡಿ, ಬರೀ ವಾಕ್ ಮಾಡಿ. ವಾಕ್ ಮಾಡಿ ಅಂತಂದರೆ ಸುಮ್ಮನೆ ಫ್ರೆಂಡ್ಸ್ ಜೊತೆ ಎಲ್ಲ ಸೇರಿಕೊಂಡು ಒಂದಷ್ಟು ಮಾತಾಡಿಕೊಂಡು ದೊಡ್ಡ ದೊಡ್ಡದಾಗಿ ಒಂದಷ್ಟು ರೌಂಡ್ಗಳನ್ನ ಹಾಕಿದ್ರೆ ಖಂಡಿತ ಅದು ವಾಕ್ ಆಗಲ್ಲ. ನಾವು ವಾಕ್ ಮಾಡಬೇಕು ಅಂತಂದರೆ ಯಾರ ಹತ್ರನೂ ಮಾತಾಡಬಾರ್ದು, ಸೈಲೆಂಟಾಗಿ ವಾಕ್ ಮಾಡಬೇಕು. ಸೊ ಏನು ಅಂತಂದರೆ ಬ್ರೀತಿಂಗು ಎಕ್ಸಸೈಸ್ ಆಗಲಿ ವಾಕ್ ಆಗಲಿ ಬ್ರೀತಿಂಗ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ವಾಕ್ ಮಾಡಬೇಕಾದ್ರೂ ಅಷ್ಟೇ ಸುಮ್ಮನೆ ಒಂದಷ್ಟು ಮಾತಾಡ್ಕೊಂಡೆಲ್ಲ ವಾಕ್ ಮಾಡಬೇಡಿ.
ಬ್ರೆಸ್ಟ್ ವಾಕ್ ಮಾಡಬೇಕಾಗುತ್ತೆ. ಅಂದರೆ ಫಾಸ್ಟಾಗಿ ವಾಕ್ ಮಾಡಬೇಕು ನೀವು. ತುಂಬ ಫಾಸ್ಟಾಗಿ ಹೆಂಗೆ ಅಂದರೆ ನೀವು ಬೆವರಬೇಕು, ಆ ಮಟ್ಟಕ್ಕೆ ವಾಕ್ ಮಾಡಬೇಕು. ಅಂದರೆ ನೀವು ವಾಕ್ ಮಾಡಬೇಕಾದ್ರೆ ದೊಡ್ಡ ದೊಡ್ಡ ಕಾಲುಗಳನ್ನ ಸ್ವಲ್ಪ ಅಗಲವಾಗಿ ಕಾಲನ್ನ ಇಟ್ಕೊಂಡು ಕೈಗಳನ್ನ ಜೋರಾಗಿ ಬೀಸ್ತಾ ವಾಕ್ ಮಾಡಬೇಕು. ಜೊತೆಗೆ ಸ್ವಲ್ಪ ಹೊಟ್ಟೆ ಭಾಗನ ಹಿಂದಕ್ಕೆ ಒಳಕ್ಕೆ ಎಳ್ಕೊತ ವಾಕ್ ಮಾಡೋದ್ರಿಂದ ನಿಮ್ಗೆ ಹೊಟ್ಟೆ ಭಾಗ ಬೇಗ ಕಡಿಮೆ ಆಗುತ್ತೆ. ಮತ್ತು ನಾನು ಆಲ್ರೆಡಿ ತೋರಿಸಿದ್ದೀನಿ, ಮನೇಲಿ ಸ್ಟೆಪ್ಗಳೇನಾದರೂ ಇದ್ದರೆ ಸ್ಟೆಪ್ಗಳನ್ನ ನಿಮಗೆ ಟೈಮ್ ಸಿಕ್ಕಿದಾಗ ಸ್ಟೆಪ್ಗಳನ್ನ ಹತ್ತಿ ಇಳಿಯೋದು ಮಾಡೋದ್ರಿಂದ ನಿಮಗೆ ಏನು ತೊಡೆ ಭಾಗ ಏನಾದರೂ ಫ್ಯಾಟ್ ಇದ್ದರೆ ಅದು ಕಡಿಮೆ ಆಗುತ್ತೆ, ಹೊಟ್ಟೆ ಭಾಗನೂ ಕಡಿಮೆ ಆಗುತ್ತೆ. ಸೊ ವಾಕ್ ಮಾಡೋದು ಈ ರೀತಿಯಾಗಿ ಸುಮ್ಮನೆ ಒಂದಷ್ಟು ಮಾತಾಡಿಕೊಂಡು ಜನಗಳನ್ನ ಸೇರಿಸ್ಕೊಂಡು ವಾಕ್ ಮಾಡಿದ್ರೆ ಏನು ಪ್ರಯೋಜನ ಇಲ್ಲ, ವೆಯ್ಟು ಖಂಡಿತ ಇಳಿಯಲ್ಲ. ಸೊ ನಾವು ಏನು ಅಂತಂದರೆ ಸಿಂಗಲಾಗಿ ಆರಾಮಾಗಿ ವಾಕ್ ಮಾಡಬೇಕು, ಮಾತಾಡಬಾರ್ದು ಮೇಯ್ನಾಗಿ. ಸ್ಟಾರ್ಟ್ ಮಾಡಿ ಒಂದು ತಿಂಗಳು 2 ತಿಂಗಳು ಮಟ್ಟಿಗೆ ಕಂಪಲ್ಸರಿಯಾಗಿ ಒಂದು ದಿವಸನೂ ಬಿಡ್ದಂಗೆ ನೀವು ವಾಕ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ. ಅಂದರೆ ಫೀಲ್ಡ್ಗಳಲ್ಲಿ, ಪಾರ್ಕ್ಗಳಲ್ಲಿ ಚೆನ್ನಾಗಿ ವಾಕ್ ಮಾಡಿ, ಸಣ್ಣ ಸಣ್ಣ ಎಕ್ಸಸೈಸ್ಗಳನ್ನ ಮಾಡ್ಕೊಳ್ಳಿ. ಅಂದರೆ ವಾರ್ಮ್ ಅಪ್ ಎಕ್ಸಸೈಸು ಈ ಥರದ್ದೆಲ್ಲ ಬರುತ್ತಲ್ಲ, ಅದನ್ನೆಲ್ಲ ಸ್ಟಾರ್ಟ್ ಮಾಡಿ. ಏನು ಅಂತಂದರೆ ಇವೆರಡನ್ನೂ ಮಾಡೋದ್ರಿಂದ ಒಂದು ಸ್ವಲ್ಪ ಮಟ್ಟಿಗೆ ನಿಮಗೆ ಬಾಡಿ ಫ್ಲೆಕ್ಸಿಬಲ್ ಆಗುತ್ತೆ. ಆಮೇಲೆ ನೀವು ಎಕ್ಸಸೈಸ್ಗಳನ್ನ ಸ್ಟಾರ್ಟ್ ಮಾಡೋದ್ರಿಂದ ಬಾಡಿ ಸ್ವಲ್ಪ ಫ್ಲೆಕ್ಸಿಬಲ್ ಆಗಿ ನೀವು ವರ್ಕೌಟು, ಎಕ್ಸಸೈಸು, ಯೋಗ ಇದನ್ನೆಲ್ಲ ಮಾಡ್ಬೋದು. ಸೊ ನಾನು ದಪ್ಪ ಇರೋರಿಗೆ ಹೇಳ್ತಾ ಇರೋದು. ಇನ್ನು ಫುಡ್ಡಿಗೆ ಬಂದರೆ ಒಂದು ಎಕ್ಸಾಂಪಲ್ ಹೇಳ್ತೀನಿ. ಬೆಳಗ್ಗೆ ಹೊತ್ತು ಒಂದೆರಡು ಚಪಾತಿ ತಿಂದರೆ ನನಗೆ ಹೊಟ್ಟೆ ತುಂಬೋಗ್ತಿತ್ತು ಅಲ್ವಾ, ಒಂದಷ್ಟು ಪಲ್ಯ ಒಂದು ಎರಡು ಚಪಾತಿ ತಿಂದರೆ ನಂಗೆ ಹೊಟ್ಟೆ ತುಂಬೋಗ್ತಿತ್ತು. ಸೊ ಇವಾಗ ಏನು ಮಾಡ್ತೀನಿ ಅಂತಂದರೆ ಒಂದು ಚಪಾತಿನ ತೊಗೊತೀನಿ, ಒಂದಷ್ಟು ಜಾಸ್ತಿ ಪಲ್ಯನ ತೊಗೊತೀನಿ. ಇನ್ನೊಂದು ಚಪಾತಿ ತಿನ್ನಬೇಕಲ್ವ, ಅದ್ರ ಜಾಗಕ್ಕೆ ಏನು ಮಾಡ್ತೀನಿ, ಒಂದಷ್ಟು ಸೌತೆಕಾಯಿ, ಒಂದಷ್ಟು ಫ್ರೂಟ್ಸು, ಒಂದಷ್ಟು ಇದು ಮೊಳಕೆ ಕಟ್ಟಿದ ಕಾಳು ಅಥವಾ ಒಂದೆರಡು ಡ್ರೈ ಫ್ರೂಟ್ಸು, ಇದನ್ನೆಲ್ಲ ತಟ್ಟೆಗೆ ನಾನು ಫಿಲ್ ಮಾಡ್ಕೊತೀನಿ. ಆಲ್ರೆಡಿ ನಾನು ತೋರಿಸ್ತಾ ಇರ್ತೀನಿ ನನ್ನ ತಿಂಡಿ ಊಟ ಎಲ್ಲ ಹೇಗಿರುತ್ತೆ ಅಂತ. ಹೀಗೆ ಒಂದು ಚಪಾತಿ ಬದಲಿಗೆ ಇದನ್ನೆಲ್ಲ ಇಟ್ಕೊಂಡು ಒಂದು ಚಪಾತಿ ತಿನ್ನೋವಷ್ಟು ಬೇರೆ ಬೇರೆ ಐಟಮ್ಸ್ನ, ಅಂದರೆ ತರಕಾರಿ, ವೆಜಿಟೇಬಲ್ಲು, ಫ್ರೂಟ್ಸು ಈ ಥರನ್ನೆಲ್ಲ ಇಟ್ಕೊಂಡು ತಿನ್ನೋದ್ರಿಂದ ಒಂದು ಚಪಾತಿ ಅಲ್ಲಿಗೆ ಫಿಲ್ ಆಗುತ್ತೆ. ಸೊ ಏನು ಅಂದರೆ ಹೊಟ್ಟೆ ಹಸಿವು ಆಗೋದಿಲ್ಲ. ಯಾಕೆಂದರೆ ಹೊಟ್ಟೆ ಹಸ್ಕೊಂಡು ಡಯಟ್ ಮಾಡೋ ಅಂಥದ್ದು ಏನೇ ಇಲ್ಲ. ಯಾಕೆಂದರೆ ಹೊಟ್ಟೆ ಹಸ್ಕೊಂಡು ಡಯಟ್ ಮಾಡಿದ್ರೆ ಆರೋಗ್ಯ ಹಾಳಾಗುತ್ತೆ, ಜೊತೆಗೆ ಸ್ಕಿನ್ನೆಲ್ಲ ಡಲ್ ಆಗುತ್ತೆ, ಜೊತೆಗೆ ಏರ್ ಫಾಲ್ ಆಗುತ್ತೆ, ಜೊತೆಗೆ ಏನು ಅಂತಂದರೆ ಏನೋ ಕಾಯಿಲೆ ಬಂದಿರೋರ ಥರ ಕಾಣಿಸ್ತಾರೆ. ಆ ಥರ ಒಂದು ಡಯಟ್ನ follow ಮಾಡಬಾರ್ದು. ಇನ್ನು ಮಧ್ಯಾಹ್ನದ ಊಟಕ್ಕೆ ಬಂದರೆ ಏನು ಮಾಡ್ತೀನಿ ಅಂತಂದರೆ, ಯಾಕೆ ಅಕಸ್ಮಾತ್ ಮಧ್ಯಾಹ್ನ ಏನಾದರೂ ಅಪರೂಪಕ್ಕೆ ಏನಾದರೂ ನನಗೆ ಮುದ್ದೆ ಮಾಡ್ಕೊಳಕ್ಕಾಗಲಿಲ್ಲ ಅಂತಂದರೆ ಏನು ಮಾಡ್ತೀನಿ ಅಂದರೆ, ಒಂದೇ ಒಂದು ಬೌಲಲ್ಲಿ ರೈಸ್ನ ತೊಗೊತೀನಿ. ಇನ್ನೊಂದಷ್ಟು ಏನು ಮಾಡ್ತೀನಿ ಅಂತಂದರೆ ಸೌತೆಕಾಯಿ ಸಲಾಡ್ ಮಾಡ್ಕೊತೀನಿ, ಒಂದಿಷ್ಟು ಕ್ಯಾರೆಟು, ಮತ್ತು ಏನಾದರೂ ಮೊಳಕೆ ಕಟ್ಟಿದ ಕಾಳು ಅಥವಾ ಬೆಳಗ್ಗೆ ಏನಾದರೂ ಪಲ್ಯಕ್ಕೆ ತರಕಾರಿ ಪಲ್ಯ ಎಲ್ಲ ಮಾಡಿರ್ತೀನಲ್ಲ ಅದೇನಾದರೂ ಇದ್ದರೆ, ಸೊ ಅಥವಾ ಸಾಂಬಾರು ಜೊತೆಗೆ ಈಗ ಬಸ್ಸಾರು ಎಲ್ಲ ಮಾಡಿದಾಗ ಒಂದಷ್ಟು ಪಲ್ಯಗಳು ಮಾಡಿರ್ತೀವಿ ನೋಡಿ, ಹುರುಳಿಕಾಯಿ ಪಲ್ಯ ಅಥವಾ ಸೊಪ್ಪು ಇದೆಲ್ಲ, ಅದೆಲ್ಲ ಒಂದಷ್ಟು ತಟ್ಟೆ ತುಂಬ ಜೋಡಿಸ್ಕೊತೀನಿ. ಅದ್ರ ಜೊತೆಗೆ ಏನು ಮಾಡ್ತೀನಿ ಅಂದರೆ ಒಂದು ಒಂದು ಎಗ್ಗು ಕಂಪಲ್ಸರಿ ನಾನ್ ವೆಜ್ ತಿನ್ನೋರಾದರೆ ಒಂದು ಎಗ್ಗನ್ನು ಇಟ್ಕೊಳ್ಳಿ, ಒಂದೆರಡು ಎಗ್ಗು. ಇಷ್ಟನ್ನು ಬಾಯ್ಲ್ ಮಾಡಿಕೊಂಡು ತಟ್ಟೆ ತುಂಬ ನೀವು ಫಿಲ್ ಮಾಡ್ಕೊಬೇಕು. ಅಂದರೆ ಎಲ್ಲನೂ ಬ್ಯಾಲೆನ್ಸ್ ಆಗಿರಬೇಕು, ಪ್ರೋಟೀನು ಮತ್ತು ವಿಟಮಿನ್ಸು ಎಲ್ಲನೂ ಇರಬೇಕು ನಮ್ಮ ಒಂದು ತಟ್ಟೆನಲ್ಲಿ. ಒಂದಿಷ್ಟು ಅನ್ನ, ಒಂದಿಷ್ಟು ಎಲ್ಲ ತರಕಾರಿಗಳು, ಮೊಟ್ಟೆ ಈ ಥರದ್ದೆಲ್ಲ ಇಟ್ಕೊಂಡು ತಿನ್ನೋದ್ರಿಂದ ನಮಗೆ ಹೊಟ್ಟೆ ತುಂಬುತ್ತೆ. ಇನ್ನು ಸಂಜೆಗೆ ಏನು ಅಂತಂದರೆ, ಒಂದೊಂದು ಸಲ ಸಂಜೆ ತುಂಬ ಹಸ್ವೇನಿಲ್ಲ ಅಂತಂದರೆ ಏನು ಮಾಡ್ತೀನಿ ನಾನು ಅಂತಂದರೆ, ಒಂದು ಎರಡು ಎಗ್ಗನ್ನು ಬಾಯ್ಲ್ ಮಾಡ್ಕೊತೀನಿ. ಇಲ್ಲಾಂದರೆ ಸುಮ್ಮನೆ ಆಮ್ಲೆಟ್ ಥರ ಮಾಡಿಕೊಂಡು ಅದ್ರ ಜೊತೆಗೆ ಒಂದಷ್ಟು ತರಕಾರಿಗಳನ್ನ ಇಟ್ಕೊಂಡು ಹೊಟ್ಟೆ ತುಂಬಿಸ್ಕೊತೀನಿ ಹೀಗೆ. ಇಲ್ಲ ಅಂದರೆ ರಾಗಿ ಮುದ್ದೆ ಇದ್ದರೆ ಅದನ್ನೇ ಊಟ ಮಾಡ್ತೀನಿ ರಾತ್ರಿಗೆ. ಮಧ್ಯಾಹ್ನ ಮಾಡಿದ್ದು ಏನಾದ್ರು ರಾಗಿ ಮುದ್ದೆ ಇದ್ದರೆ ಅದನ್ನೇ ಊಟ ಮಾಡ್ತೀನಿ. ಇಲ್ಲ ರಾಗಿ ಮುದ್ದೆಗೆ ಸ್ವಲ್ಪ ಇದು ಜೋಳದ ಹಿಟ್ಟು ಹಾಕು, ಸಾರಿ ಜೋಳದ ಹಿಟ್ಟು ಅಂತೀನಿ, ಗೋಧಿ ಹಿಟ್ಟನ್ನ ಹಾಕಿ ಸ್ವಲ್ಪ ಅದನ್ನು ರೋಟಿ ಥರ ಮಾಡಿಕೊಂಡು ಸಾಂಬಾರಿದ್ರೆ ಸಾಂಬಾರಲ್ಲಿ ಒಂದು ರೋಟಿ ಅಥವಾ ಎರಡು ರೋಟಿನ ತಿನ್ಕೊತೀನಿ ಈ ಥರ. ಇಲ್ಲ ಅಂತ ಅಂದರೆ ಪನ್ನೀರ್ ಇರುತ್ತಲ್ವ, ಪನ್ನೀರನ್ನ ಸ್ವಲ್ಪ ಶಾಲೋ ಫ್ರೈ ಮಾಡಿಕೊಂಡು ಹೆಂಚ್ ಮೇಲೆ ಅದೊಂದಷ್ಟು ಪ್ರೋಟೀನ್ಗೆ ತೊಗೊತೀನಿ. ಈ ಥರ ಏನು ಗೊತ್ತಾ, ನಮ್ಮ ತಟ್ಟೆನಲ್ಲಿ ಎಲ್ಲನೂ ಬ್ಯಾಲೆನ್ಸ್ ಆಗಿರಬೇಕು. ಸೊ ತಿಂತೀನಿ ಅಂತ ಹೇಳ್ಬಿಟ್ಟು ಎಲ್ಲನೂ ಅದನ್ನು ಒಂದೇ ಥರದನ್ನ ತಿಂದರೆ ಡಯಟ್ ಮಾಡ್ತೀನಿ ಅಂತ ಬೋರು ಆಗುತ್ತೆ, ಮತ್ತು ವೆಯ್ಟು ಇಳಿಯಲ್ಲ. ಸೊ ವೆಯ್ಟು ಸ್ಟಕ್ ಆಗುತ್ತೆ. ಸೊ ನಾನು ಹೇಗೆ ಮಾಡ್ತೀನಿ ಅನ್ನೋದನ್ನು ಹೇಳ್ತಾ ಇರೋದು. ಸುಮಾರು ಜನ ವೆಯ್ಟ್ ಇಳಿಯಲ್ಲ ಅಂತ ಕೇಳ್ತಿರ್ತಾರೆ. ಮತ್ತು ಎಕ್ಸಸೈಸು ಎಷ್ಟು ಟೈಮ್ ಮಾಡ್ತೀರಾ ಅಂತ ಕೇಳ್ತಿದ್ರಿ, 2 ಟೈಮ್ ಮಾಡ್ತೀರಾ ಅಂತ. ನಾನು ಒಂದು ಸ್ವಲ್ಪ ಫಿಟ್ ಆಗೋವರೆಗೂ 2 ಟೈಮ್ ಮಾಡ್ತಿದ್ದೆ. ಸಂಜೆ ಸ್ವಲ್ಪ ಸ್ಟ್ರೆಚಸ್ ಅಂದರೆ ಈ ವಾಕ್, ಸಾರಿ ಅಂದರೆ ಈ ಯೋಗದಲ್ಲಿ ಸ್ವಲ್ಪ ಬಾಡಿ ಸ್ಟ್ರೆಚ್ ಆಗೋಂಥ ಎಕ್ಸಸೈಸ್ಗಳು ಇರುತ್ತೆ ಯೋಗ ಮಾಡೋದ್ರಲ್ಲಿ, ಅವೆಲ್ಲ ನಾನು ಈವ್ನಿಂಗ್ ಮಾಡ್ಕೊತಿದ್ದೆ. ಕಾರ್ಡಿಯೋ ಎಕ್ಸಸೈಸ್ ಎಲ್ಲ ನಾನು ಬೆಳಗ್ಗೆ ಹೊತ್ತು ಮಾಡ್ಕೊತಿದ್ದೆ, ಅಂದರೆ ಫಾಸ್ಟಾಗಿ ಮಾಡೋವಂಥದ್ದು. ಆಲ್ರೆಡಿ ವೀಡಿಯೋನಲ್ಲಿ ಶೇರ್ ಮಾಡ್ತಾ ಇರ್ತೀನಿ ಪ್ರತಿನಿತ್ಯದ ಒಂದು ಬ್ಲಾಗ್ನಲ್ಲಿ. ಸೊ ಈವ್ನಿಂಗು ಮಾಡುವಂಥ ಎಕ್ಸಸೈಸ್ಗಳು ಅವು ಕೂಡ ತುಂಬಾ ಎಫೆಕ್ಟಿವ್ ಆಗಿರ್ತವೆ. ಅಂದರೆ ಬೆಳಗ್ಗೆ ಮಾಡೋ ಅಂಥವೆಲ್ಲ ಸ್ಟ್ಯಾಂಡಿಂಗ್ ಎಕ್ಸಸೈಸ್ಗಳು, ಈವ್ನಿಂಗ್ ಎಲ್ಲ ಸ್ಲೀಪಿಂಗ್ ಅಂದರೆ ಒಂದು ಮ್ಯಾಟ್ ಹಾಕ್ಕೊಂಡು ಅದ್ರ ಮೇಲೆ ಮಾಡೋ ಅಂಥದ್ದು ಎಕ್ಸಸೈಸ್ಗಳು. ಈ ಥರ ಬ್ಯಾಲೆನ್ಸ್ನ ಮಾಡ್ಕೊತಾ ಇದೆ. ಸೊ ಒಂದೊಂದ್ಸಲ ಏನಾಗುತ್ತೆ ಅಂದರೆ ಬೆಳಗ್ಗೆ ಹೊತ್ತು ನಮಗೆ ಜಾಸ್ತಿ ಟೈಮ್ ಸಿಗಲ್ಲ, ಒಂದು 20 ನಿಮಿಷ ಟೈಮ್ ಸಿಕ್ತು ಅಂತಂದರೆ ನಾನೇನು ಮಾಡ್ತೀನಿ, ಈವ್ನಿಂಗು ಇನ್ನೊಂದೆರಡು ಎಕ್ಸಸೈಸ್ಗಳನ್ನ ಮಾಡಿಕೊಂಡು ಬ್ಯಾಲೆನ್ಸ್ ಮಾಡ್ಕೊತೀನಿ. ಈವ್ನಿಂಗು ಕೈ ಹ್ಯಾಂಡ್ ಎಕ್ಸಸೈಸ್ಗಳು ಮತ್ತು ಬೆಲಿ ಫ್ಯಾಟ್ ಕರಗ್ಸೋಂಥ ಎಕ್ಸಸೈಸ್ಗಳು, ಇದೆಲ್ಲ ನಾನು ಸ್ಲೀಪಿಂಗ್ ಎಕ್ಸಸೈಸ್ಗಳೆಲ್ಲ ನಾನು ಈವ್ನಿಂಗ್ ಮಾಡ್ಕೊತೀನಿ. ಇವಾಗ ಸದ್ಯಕ್ಕೆ ನಾನು ಸಂಜೆ ಮಾಡ್ತಾ ಇಲ್ಲ, ಸ್ಟಾಪ್ ಮಾಡಿದ್ದೀನಿ. ಬೆಳಗ್ಗೆ ಹೊತ್ತು ಏನಾದರೂ ಟೈಮ್ ಸಿಕ್ಕಿಲ್ಲ ಅಂದರೆ ಸಂಜೆ ಖಂಡಿತ ಮಾಡ್ಕೊತೀನಿ. ಈ ಥರ ನಾನು ಬ್ಯಾಲೆನ್ಸ್ನ ಮಾಡ್ಕೊಂಡಿದ್ದೀನಿ. ಸೊ ವಾಕೇನು ಹೋಗ್ತಾ ಇಲ್ಲ. ಮುಂಚೆ ತುಂಬ ದಪ್ಪ ಇದ್ದಾಗ ನಾನು ವೆಯ್ಟು ಇಳಿಸ್ಲೇಬೇಕು ಅಂತ ಗೋಲಿತ್ತು ನೋಡಿ. ಅವಾಗ ಏನು ಮಾಡ್ತಾಯಿದ್ದೆ ಅಂದರೆ ಸಂಜೆ ಹೊತ್ತು ಒಂದು 6ರಿಂದ 7 ರೌಂಡು ವಾಕ್ ಹೋಗ್ತಿದ್ದೆ, 7-8 ರೌಂಡ್ ವಾಕ್ ಹೋಗ್ತಾಯಿದ್ದೆ. ಅಂದರೆ ಬೇಸಿಗೆಯಲ್ಲಿ ಹೋಗ್ತಾ ಇರಲಿಲ್ಲ, ತುಂಬ ಬಿಸಿಲು ನಮ್ಮ ಮನೆ ಹತ್ರ, ಹಂಗಾಗಿ. ಇನ್ನು ಮಿಕ್ಕಿದ ಟೈಮಲ್ಲೆಲ್ಲ ಒಂದು 7ರಿಂದ 8 ರೌಂಡು ಸಂಜೆ ಹೊತ್ತು ವಾಕು, ಬೆಳಗ್ಗೆ ಹೊತ್ತು ಎಕ್ಸಸೈಸ್ ಕಂಪಲ್ಸರಿ ರೆಗ್ಯುಲರಾಗಿ ಮಾಡ್ಕೊತಾ ಇದ್ದೆ. ಈ ರೀತಿಯಾಗಿತ್ತು ನಾನು ತುಂಬ ವೆಯ್ಟ್ ಇಳಿಸ್ಬೇಕು ಅನ್ನೋದು ಗೋಲ್ ಇದ್ದಾಗ. ಸೊ ಇವಾಗ ಏನು ಅಂತಂದರೆ ನಾನು ಫಿಟ್ ಆಗಬೇಕು, ಇಂಚಸ್ನ ಲಾಸ್ ಮಾಡಬೇಕು. ವೆಯ್ಟು ಇಳಿಯೋದಕ್ಕಿಂತ ನನಗೆ ಇಂಚಸ್ನ ಲಾಸ್ ಮಾಡಬೇಕು ಅನ್ನೋದೇ ಇಂಟೆನ್ಷನ್ ಇದ್ದಿದ್ದು. ಯಾಕೆ ಅಂತಂದರೆ ನನ್ನ ಹೈಟ್ ಇರೋದ್ರಿಂದ ಸ್ವಲ್ಪ ವೆಯ್ಟ್ ಬಂದೇ ಬರ್ತೀವಿ. ಹಾಗಾಗಿ ನಾವಿನ್ನೂ ತಿಂದು ತಿಂದು ಇನ್ನೂ ವೆಯ್ಟ್ ಆಗಬಾರ್ದು ಮತ್ತು ದಪ್ಪ ಆಗಬಾರ್ದು ಅನ್ನೋ ಕಾರಣಕ್ಕೆ ಎಕ್ಸಸೈಸ್ ಅಂತೂ ರೆಗ್ಯುಲರಾಗಿ ಮಾಡ್ತಾಯಿದ್ದೀನಿ. ಪೀರಿಯಡ್ ಆದಾಗ ಮಾಡ್ತೀರಾ ಎಕ್ಸಸೈಸ್ ಅಂತ ಕೇಳಿದ್ರಿ ಒಬ್ಬರು. ಇಲ್ಲ, ಖಂಡಿತ ಪೀರಿಯಡ್ ಆದಾಗ ನಾನು ಎಕ್ಸಸೈಸ್ಗಳನ್ನ ಮಾಡೋಲ್ಲ. ಒಂದು 5 ಡೇಸು ಸ್ಕಿಪ್ ಮಾಡ್ತೀನಿ, ಆಮೇಲೆ ಎಕ್ಸಸೈಸ್ಗಳನ್ನ ಮಾಡ್ಕೊತೀನಿ. 5 ಡೇಸ್ ಆದಮೇಲೆ ಎಕ್ಸಸೈಸ್ನ ಶುರು ಮಾಡ್ತೀನಿ. ಸೊ ಏನು ಅಂತಂದರೆ ರೆಗ್ಯುಲರಾಗಿ ನಾನಂತೂ ಎಕ್ಸಸೈಸ್ನ ಯಾವುದೇ ಕಾರಣಕ್ಕೂ ಬಿಡಲ್ಲ. ಯಾಕೆ ಅಂತಂದರೆ ನನಗೆ ಬಾಡಿ ಪೇನ್ ಎಲ್ಲ ಬಂದ್ಬಿಡುತ್ತೆ ಬಿಟ್ಟರೆ ಒಂದು, ಮತ್ತು ಪೀರಿಯಡ್ ಮಿಸ್ ಆಗುತ್ತೆ ಇನ್ನೊಂದು, ಮತ್ತು ಜಾಯಿಂಟೆಲ್ಲ ನನಗೆ ಪೇಯ್ನ್ ಬರುತ್ತೆ. ಮೇಯ್ನಾಗಿ ನಾನು ಸ್ಟಾರ್ಟ್ ಮಾಡಿದ್ದೆ ಕಾಲು ನೋವಿಗೋಸ್ಕರ. ಸೊ ಇವಾಗ ಏನು ಅಂತ ಅಂದರೆ ನನಗೆ ಯಾವುದೇ ಬಾಡಿ ಪೇಯ್ನ್ ಇಲ್ಲ, ಕಾಲು ನೋವಿಲ್ಲ, ಸೊಂಟ ನೋವಿಲ್ಲ, ಯಾವುದೂ ಇಲ್ಲ. ಯಾಕೆಂದರೆ ನನಗೂ ಆಗಿರೋ ಸಿಸೇರಿಯನು, ಬಟ್ ಯಾವುದೇ ಸೊಂಟ ನೋವು ಈ ಥರದ್ದೆಲ್ಲ ಬರಲ್ಲ. ಯಾಕೆಂದರೆ ಎಕ್ಸಸೈಸ್ ಮಾಡೋದ್ರಿಂದ. ಸೊ ಡಯಟ್ ಮಾಡ್ಬೇಕಾದ್ರೆ ಏನು ಅಂತಂದರೆ ಕೆಲವು ಸ್ವೀಟ್ಸ್ ತಿನ್ನಬಾರ್ದು ಅಂತ ಹೇಳ್ತಾರೆ. ಅಂದರೆ ಏನು ಅಂತಂದರೆ ತುಂಬ ವೆಯ್ಟ್ ಇರ್ತೀರ ನೋಡಿ, ಅಂಥವ್ರು ಸ್ವಲ್ಪ ಸ್ವೀಟ್ನ ಅವಾಯ್ಡ್ ಮಾಡಿದ್ರೆ ಒಳ್ಳೆಯದು. ಹಂಗಂತ ಪೂರ ತಿನ್ನಲೇಬಾರ್ದು ಅಂತ ಏನಿಲ್ಲ, ಸ್ವಲ್ಪ ಮಧ್ಯ ಮಧ್ಯದಲ್ಲಿ ಸ್ವಲ್ಪ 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 ತಿನ್ಕೊಬೋದು. ಅಂದರೆ ನೀವು ಹಂಗಂತ ಅದನ್ನೇ ಕೆ ಜಿಗಟ್ಟಲೆ ಒಂದು ಅರ್ಧ ಕೆಜಿ ಕಾಲು ಕೆಜಿ ಸ್ವೀಟ್ ಇಷ್ಟ ಅಂತ ಒಂದು ಅಷ್ಟನ್ನ ತಿನ್ಕೊಂಬಿಡೋದು ಹಂಗೆ ಮಾಡಬಾರ್ದು. ಸ್ವಲ್ಪ ಬಾಯಿ ಚಟಕ್ಕೆ ಸ್ವಲ್ಪ ತಿನ್ಕೊಬೋದು, ನಾನು ಹೇಳಿದ್ದೀನಿ ವೀಡಿಯೋಗಳಲ್ಲಿ. ಅಥವಾ ಸ್ನ್ಯಾಕ್ಸ್ ತಿನ್ನಬೇಕು ಅಂದರೆ ತಿನ್ನಿ, ಯಾವತ್ತಾದರೂ ಒಂದು ದಿವಸ ತಿನ್ನಿ, ಮತ್ತು ಅದನ್ನೇ ಡೈಲಿ ಅಭ್ಯಾಸ ಮಾಡ್ಕೊಳಕ್ಕೆ ಹೋಗ್ಬಿಡಿ. ಹಂಗಂತ ಒಂದು ದಿವಸ ಸ್ವೀಟ್ ತಿನ್ನೋದು, ಒಂದು ದಿವಸ ಸ್ನ್ಯಾಕ್ಸ್ ತಿನ್ನೋದು, ಇನ್ನೊಂದು ದಿವಸ ಏನೋ ಬೇಕ್ರಿ ಫುಡ್ ತಿನ್ನೋದು, ಡೈಲಿ ನೀವು ಅದನ್ನೇ ಮಾಡ್ಕೊಂಬಂದರೆ ಏನಾಗುತ್ತೆ ಅಂತಂದರೆ ವೆಯ್ಟ್ ಇಳಿಯಲ್ಲ. ಸುಮ್ಮನೆ ನೀವು ಎಕ್ಸಸೈಸ್ ಮಾಡಿದ್ದು ಮತ್ತು ವಾಕ್ ಮಾಡಿದ್ದು ಎಲ್ಲವೂ ಕೂಡ ಸುಮ್ಮನೆ ನೀರಲ್ಲಿ ಹೋಮ ಮಾಡ್ದಂಗೆ ಆಗುತ್ತೆ. ಖಂಡಿತ ನೀವು ಅದನ್ನೆಲ್ಲನೂ ಊಟದಲ್ಲಿ ನೀವು ಬ್ಯಾಲೆನ್ಸ್ ಮಾಡ್ಕೊಬೇಕು. ನಾವು ಏನು ತಿನ್ನಂಥ ಆಹಾರದಲ್ಲಿ ಬ್ಯಾಲೆನ್ಸ್ ಮಾಡೋದ್ರಿಂದ ನಿಮಗೆ ವೆಯ್ಟ್ ರೆಡ್ಯೂಸ್ ಆಗುತ್ತೆ. ಇನ್ನೊಂದು ಏನು ಅಂತಂದರೆ ಓಕೆ, ಇನ್ನೊಂದು ಏನು ಅಂತ ಅಂದರೆ ಬರೀ ಊಟದಲ್ಲೇ, ನನ್ನ ಪ್ರಕಾರ ಬರೀ ಊಟದಲ್ಲೇ ಬ್ಯಾಲೆನ್ಸ್ ಮಾಡ್ತೀನಿ, ವೆಯ್ಟ್ ಇಳಿಸ್ತೀನಿ ಅಂದರೆ ಒಂದಷ್ಟು ಜನಕ್ಕೆ ಆಗ್ಬೋದೇನೋ. ನನ್ನ ಪ್ರಕಾರ ಬಂದರೆ ಬರೀ ಊಟದಲ್ಲೇ ಕಂಟ್ರೋಲ್ ಮಾಡೋದ್ರಿಂದ ಖಂಡಿತ ವೆಯ್ಟ್ ಲಾಸ್ ಆಗಲ್ಲ. ಸಣ್ಣ ಆಗ್ಬೋದು, ಫ್ಯಾಟ್ ಲಾಸ್ ಆಗೋಕ್ಕಾಗಲ್ಲ, ಫಿಟ್ ಆಗಲ್ಲ ಬಾಡಿ ಯಾವುದೇ ಕಾರಣಕ್ಕೂ. ಅಥವಾ ಬರೀ ಎಕ್ಸಸೈಸೇ ಮಾಡಿ ನಾನೊಂದು ಅಷ್ಟು ತಿನ್ಕೊಂಡು ಎಕ್ಸಸೈಸ್ ಮಾಡ್ತೀನಿ ಅಂತ ಅಂದರೆ ಇಳಿಬೋದು, ಅಂದರೆ ಸ್ವಲ್ಪ ಲೇಟು. ವೆಯ್ಟು ಇಳಿಯೋದು ತುಂಬಾ ಕಡಿಮೆ. ಎಲ್ಲ ತಿನ್ಕೊಂಡು ಸ್ವೀಟ್ ಗೀಟು ಕಾಫಿ ಟೀ ಏನೂ ಬಿಡಲ್ಲ, ಎಲ್ಲ ತಿನ್ಕೊಂಡು ಮಾಡ್ತೀನಿ ಅಂದರೆ ಒಂದು ಫಿಟ್ ಆಗ್ಬೋದೇನೋ, ವೆಯ್ಟ್ ಲಾಸ್ ಆಗಲ್ಲ. ಸೊ ಏನು ಅಂತಂದರೆ ಲೇಟ್ ಆಗುತ್ತೆ ತುಂಬ. ಹಾಗಾಗಿ ಬ್ಯಾಲೆನ್ಸ್ ಆಗಿರಬೇಕು ಇದು ಕೂಡ. ಊಟ ತಿಂಡಿ ಜೊತೆಗೆ ಒಂದು ಸ್ವಲ್ಪ ವಾಕು, ಎಕ್ಸಸೈಸು ಎಲ್ಲನೂ ಬ್ಯಾಲೆನ್ಸ್ ಮಾಡ್ಕೊಂಡಾಗ ನಿಮ್ಮ ಬಾಡಿ ಒಂದು ಶೇಪ್ ಬರುತ್ತೆ ಮತ್ತು ಫಿಟ್ ಆಗುತ್ತೆ. ಸೊ ಮುಂದೆ ವೆಯ್ಟ್ ಗೇನ್ ಆಗೋದನ್ನು ನೀವು ತಡಿಬೋದು. ನನಗೇನು ಅಂತಂದರೆ ನನ್ನ ಬಾಡಿ ಹೇಗೆ ಅಂತಂದರೆ ಕೆಲವ್ರಿಗೆ ಏನಾಗುತ್ತೆ ಅಂದರೆ, ಒಂದು ಸ್ವಲ್ಪ ದಿವಸ ಬಿಟ್ಬಿಟ್ಟು ಎಲ್ಲ ತಿನ್ನೋಕ್ಕೆ ಸ್ಟಾರ್ಟ್ ಮಾಡ್ತಿದ್ದಂಗೆ ಏನಾಗುತ್ತೆ ಅಂದರೆ, ಸ್ವಲ್ಪ ಆಟೋಮೆಟಿಕ್ಕಾಗಿ ವೆಯ್ಟ್ ಗೇನ್ ಆಗಿಬಿಡ್ತಾರೆ. ಸೊ ನಂದು ಹಾಗಲ್ಲ, ನಾನು ಒಂದು ಸ್ವಲ್ಪ ದಿನ ಸ್ಕಿಪ್ ಮಾಡಿ ಆಮೇಲೆ ತಿನ್ನೋಕ್ಕೆ ಶುರು ಎಲ್ಲ ತಿನ್ನೋಕ್ಕೆ ಶುರು ಮಾಡಿದ್ರು ಕೂಡ ನಂದು ವೆಯ್ಟು ಬೇಗ ಗೇಯ್ನ್ ಆಗಲ್ಲ. ಏನೋ ಅದೊಂದು ನಂದು ಬಾಡಿ ನೇಚರೇ ಹೇಗೋ ಏನೋ ಗೊತ್ತಿಲ್ಲ. ಸೊ ನಾನು ಹೈಟ್ ಇರೋದ್ರಿಂದ ಸ್ವಲ್ಪ ಏನೇ ತಿಂದ್ರೂ ಬೇಗ ವೆಯ್ಟ್ ಗೇನ್ ಆಗಲ್ಲ, ಸ್ವಲ್ಪ ನಿಧಾನಕ್ಕೆ ರೈಸ್ ಆಗುತ್ತೆ. ಅದೊಂದು ನನಗೆ ದೇವ್ರು ಕೊಟ್ಟಿರೋ ವರ ಅಂತ ಹೇಳ್ಬೋದು. ಯಾಕೆಂದರೆ ಬಿಟ್ಟರು ಅಷ್ಟೇ ನಂದು ಬೇಗ ವೆಯ್ಟ್ ಲಾಸ್ ಆಗುತ್ತೆ, ಫಿಟ್ ಆಗ್ತೀನಿ. ಎಕ್ಸಸೈಸು ಡಯಟ್ ಎಲ್ಲ ಮಾಡಿದ್ರೆ ಬೇಗ ಫಿಟ್ ಆಗ್ತೀನಿ. ಜೊತೆಗೆ ಏನಾದರೂ ಸ್ಕಿಪ್ ಮಾಡಿ ಎಲ್ಲನೂ ತಿಂದರೂ ಕೂಡ ಬೇಗ ವೆಯ್ಟ್ ಗೇನ್ ಆಗಲ್ಲ. ಸೊ ಇದೊಂದು ನನಗೆ ಒಂದು ಬಾಡಿ ನೇಚರ್. ಸೊ ಎಲ್ರಿಗೂ ಹಾಗೆ ಇರಲ್ಲ, ಹಂಗಂತ ವರಿ ಮಾಡಬೇಡಿ, ಆಮೇಲೆ ತಲೆ ಕೆಡಿಸ್ಕೊಬೇಡಿ ಜಾಸ್ತಿ, ಅಯ್ಯೋ ಅವ್ರು ಡಯಟ್ ಮಾಡಿ ಸಣ್ಣ ಆದರು, ಇವ್ರು ಡಯಟ್ ಮಾಡಿ ಸಣ್ಣ ಆದರು, ಇವ್ರು ಇಷ್ಟು ಸ್ಲಿಮ್ ಆದರು ಅಂತ. ಸೊ ನೀವು ಮಾಡಿ, ಸ್ವಲ್ಪ ಲೇಟ್ ಆಗುತ್ತೆ ಅಷ್ಟೇ. ನೀವು ಮಾಡೋದ್ರಿಂದ ನೀವು ಕೂಡ ವೆಯ್ಟ್ ಲಾಸ್ ಆಗ್ಬೋದು. ಸೊ ಎಲ್ಲನೂ ಬ್ಯಾಲೆನ್ಸಾಗಿ ಮಾಡಿಕೊಂಡು ಹೋಗೋದ್ರಿಂದ ಬೇಗ ಫಿಟ್ ಆಗ್ತೀರಾ ಮತ್ತು ವೆಯ್ಟ್ ಕೂಡ ಗೇಯ್ನ್ ಆಗಲ್ಲ. ನಾನು follow ಮಾಡೋದನ್ನು ಆಗಾಗ್ಗೆ ನಿಮ್ಗೆ ಹೇಳ್ತಾ ಇರ್ತೀನಿ, ತಿಳಿಸ್ಕೊಡ್ತಾ ಇರ್ತೀನಿ. ಯಾಕೆ ಅಂದರೆ ಸುಮಾರು ಜನ ಕೇಳ್ತಾ ಇರ್ತೀರ, ಸೊ ನೀವು ಹೇಗೆ ಸಣ್ಣ ಆದ್ರಿ, ಮತ್ತು ಹೇಗೆ ವರ್ಕೌಟು ಇದನ್ನೆಲ್ಲ ಮಾಡ್ತೀರಾ, ಯಾವ ಟೈಮಲ್ಲಿ ಮಾಡ್ತೀರಾ ಅಂತ. ನನ್ನ ಪ್ರಕಾರ ವರ್ಕೌಟ್ನ ನೀವು ಯಾವಾಗ ಬೇಕಾದರೂ ಮಾಡ್ಬೋದು. ಆದರೆ ಊಟ ತಿಂಡಿ ಎಲ್ಲ ತಿಂದು ಒಂದು 3 ಅವರು ಗ್ಯಾಪ್ ಇರಬೇಕು, 3 ಅವರ್ ಗ್ಯಾಪ್ ಇರಬೇಕು ಯಾವುದೇ ಯೋಗಾಸನ ವರ್ಕೌಟ್ ಮಾಡೋಕ್ಕಿಂತ ಮುಂಚೆ. ಅದ್ರ ಬದಲು ಬೆಸ್ಟ್ ಅಂತ ಅಂದರೆ ಬೆಳಗ್ಗೆ ಅರ್ಲಿ ಮಾರ್ನಿಂಗು ವರ್ಕೌಟ್ ಮಾಡೋದ್ರಿಂದ ಬೇಗ ಸಣ್ಣ ಆಗ್ತಾರೆ. ನನ್ನ ಪ್ರಕಾರ ನನ್ನ ಬಾಡಿ ನೇಚರ್ ಹೇಗೆ ಅಂದರೆ, ನಾನು ಬೆಳಗ್ಗೆ ವರ್ಕೌಟ್, ಸಂಜೆಗಿಂತ ನಾನು ಬೆಳಗ್ಗೆ ವರ್ಕೌಟ್ ಮಾಡಿದ್ರೆ ಬೇಗ ಸಣ್ಣ ಆಗ್ತೀನಿ, ಫಿಟ್ ಆಗ್ತೀನಿ. ಸೊ ನನಗೆ ಗೊತ್ತಿರೋದನ್ನು ತಿಳಿಸಿದ್ದೀನಿ. ಇನ್ನೇನಾದರೂ ಡೌಟ್ಸ್ ಇತ್ತು ಅಂದರೆ ದಯವಿಟ್ಟು, ಆರೋಗ್ಯ ನಮ್ಮ ಕೈಲೇ ಇರುತ್ತೆ. ಸೊ ಹಂಗಾಗಿ ಸುಮಾರು ಡೌಟ್ಸ್ಗಳನ್ನ ಕೇಳಿದ್ರಿ, ಹಾಗಾಗಿ ಹೇಳಿದ್ದೀನಿ. ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಯಾಕೆಂದರೆ ಇಲ್ಲಿ ಬಿಲ್ಡಿಂಗ್ ವರ್ಕ್ ನಡೀತಾ ಇದೆ, ಹಾಗಾಗಿ ಸ್ವಲ್ಪ ಸೌಂಡ್ ಇದೆ. ಸೊ ಇದ್ರ ಜೊತೆಗೆ ಇವತ್ತಿನ ಬ್ಲಾಗ್ ಜೊತೆಗೆ ಸ್ವಲ್ಪ ವರ್ಕೌಟ್ ಯಾವ್ಯಾವ ಮಾಡಿದೆ, ಮತ್ತು ಒಂದಷ್ಟು ರೆಸಿಪಿಗಳು, ಜೊತೆಗೆ ಅಮ್ಮವ್ರ ಮನೇಲಿ, ಅಮ್ಮವ್ರ ಮನೆದು ಒಂದು ಗೃಹ ಪ್ರವೇಶದ ಫೋಟೋ ಇದೆ, ಅದನ್ನು ಕೂಡ ಶೇರ್ ಮಾಡ್ತಾ ಇದ್ದೀನಿ. ಅದರಲ್ಲಿ ಹೇಗಿದ್ದೀನಿ ಅಂತ ನೋಡ್ಕೊಂಬನ್ನಿ. ಯಾಕೆಂದರೆ ಯೂಟ್ಯೂಬ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಸುಜಿತ್ಗೆ 1 ವರ್ಷ ಬಾಣಂತಿ, ನಾನು 1 ವರ್ಷ ಆಗಿತ್ತು ಸುಜಿತ್ಗೆ. ಆವಾಗ ನಾವು ಅಮ್ಮವ್ರ ಮನೇಲಿ ಗೃಹ ಪ್ರವೇಶ ಮಾಡಿದ್ರು. ಸೊ ಅದರಲ್ಲಿ ಹೇಗೆ ರೆಡಿ ಆಗಿದ್ದೀನಿ ಏನು ಅಂತ ಸ್ವಲ್ಪ ಒಂದಷ್ಟು ಫೋಟೋಸ್ಗಳನ್ನ ಶೇರ್ ಮಾಡ್ತಾ ಇದ್ದೀನಿ, ನೋಡ್ಕೊಂಬನ್ನಿ. ಏನಂದರೆ ಒಂದು ಮೂರು ವರ್ಷ ಆಯಿತು ಅನಿಸುತ್ತೆ ಅಮ್ಮವರ ಮನೆ ಕಟ್ಟಿ ಅಂತ ಅನಿಸುತ್ತೆ, ಯೂಟ್ಯೂಬ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಶುರು ಮಾಡಿದ್ದಂಥದ್ದು. ಸೊ ಆಲ್ಬಮ್ಸ್ ಎಲ್ಲ ಇಲ್ಲೇ ಇತ್ತು, ಶೇರ್ ಮಾಡೋಣ ನಿಮಗೆ ಅಂತ ಹೇಳ್ಬಿಟ್ಟು ಇವತ್ತಿನ ಬ್ಲಾಗ್ನಲ್ಲಿ ಅದನ್ನು ಕೂಡ ಶೇರ್ ಮಾಡ್ತಾ ಇದ್ದೀನಿ. ಸೊ ಹೇಗನ್ನಿಸ್ತು ಹೇಗೆ ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಮತ್ತು ಸ್ನೇಹಿತರೆ, ಆಲ್ರೆಡಿ ಅಮ್ಮವ್ರ ಮನೆನ ನೋಡಿದ್ದೀರ. ರೆಗ್ಯುಲರ್ ವ್ಯೂವರ್ಸ್ ಆದರೆ ಗೊತ್ತಿರುತ್ತೆ ಎಲ್ರಿಗೂ. ಅಮ್ಮನ ಮನೆ ಹೋಮ್ ಟೂರು ಎಲ್ಲನೂ ಮಾಡಿದ್ದೀನಿ. ಸೊ ಇದು ರೀಸೆಂಟಾಗಿ ಕಟ್ಟಿರೋ ಅಂಥ ಮನೆ, ಅಂದರೆ ಪ್ರೆಸೆಂಟ್ ಈಗಿರುವಂಥ ಮನೆ ಗೃಹ ಪ್ರವೇಶದ photos. ಸೊ ಒಂದು ಆಜು ಬಾಜು ಒಂದು 3 ವರ್ಷ ಆಗಿರ್ಬೋದು ಅನ್ಸುತ್ತೆ ಮನೆ ಕಟ್ಟಿ. ಸೊ ತುಂಬ ಗ್ರ್ಯಾಂಡಾಗೂ ಮಾಡಿರಲಿಲ್ಲ, ತುಂಬ ಸಿಂಪಲಾಗೂ ಮಾಡಿರಲಿಲ್ಲ, ಒಂದು ಲೆವೆಲಲ್ಲಿ ಮಾಡಿದ್ವಿ ಫಂಕ್ಷನ್. ಯಾಕೆ ಅಂತಂದರೆ ಗುಬ್ಬಿನಲ್ಲಿ ಒಂದು ಮನೆ ಇದೆ. ಸೊ ಆ ಒಂದು ಫಂಕ್ಷನ್ನು ಗೃಹ ಪ್ರವೇಶದ್ದು ತುಂಬ ಗ್ರ್ಯಾಂಡಾಗಿ ಮಾಡಿದ್ವಿ. ಸೊ ಅದರಲ್ಲಿ ತುಂಬ ಚೆನ್ನಾಗಿ ಮೇಕ್ ಓವರ್ ಮಾಡಿಕೊಟ್ಟಿದ್ದಾರೆ. ಅದರಲ್ಲೂ ಕೂಡ ಸುಧಾ ಅವರು ಮಾಡಿಕೊಟ್ಟಿರೋದು. ಸೊ ಅದನ್ನು ನೋಡಬೇಕು, ಆವಾಗ ಹೇಗಿದ್ದೆ ಅಂತ ತಿಳ್ಕೊಬೇಕು ಅಂತ ಇಂಟ್ರೆಸ್ಟ್ ಇದ್ದರೆ ಬೇಕಿದ್ದರೆ ಕಮೆಂಟ್ ಮಾಡಿ, ಅದರದ್ದು ಒಂದು ಆಲ್ಬಮ್ನ ಶೇರ್ ಮಾಡ್ತೀನಿ. ಸೊ ಇದ್ರದ್ದೇನು ವೀಡಿಯೋಸ್ ಇಲ್ಲ, ಬರೀ ಫೋಟೋಸ್ ಅಷ್ಟೇ ಇದ್ದಿದ್ದು, ಅದನ್ನೇ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಇದು ನಮ್ಮ ಅತ್ತಿಗೆ, ಅವ್ರ ಹೆಸರು ಬಂದು ಶ್ವೇತಾ ಅಂತ ಆಲ್ರೆಡಿ ನೀವು ನೋಡಿರ್ತೀರ. ಸೊ ಇದು ಮಧ್ಯಾಹ್ನ ಇವರು ಗೃಹ ಪ್ರವೇಶದ ಮಧ್ಯಾಹ್ನ ರೆಡಿಯಾಗಿರೋದು. ಸೊ ತುಮಕೂರವ್ರು ಯಾರೋ ಇವ್ರಿಗೆ ಮೇಕ್ ಓವರ್ ಮಾಡಿಕೊಟ್ಟಿದ್ರು, ಅಷ್ಟಾಗಿ ನಂಗೆ ಗೊತ್ತಿಲ್ಲ. ಈವ್ನಿಂಗ್ ಒನ್ ಟೈಮ್ ಮಾಡಿಸ್ಕೊಂಡಿದ್ರು. ಸೊ ಬೆಳಗ್ಗೆ ಮಧ್ಯಾಹ್ನ ಒನ್ ಟೈಮ್ ಮಾಡಿಸ್ಕೊಂಡಿದ್ರು ಅಷ್ಟೇ. ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ರು ಮೇಕ್ ಓವರ್ ಅವ್ರಿಗೂ ಕೂಡ. ಅಂದರೆ ನಾನು ಈವ್ನಿಂಗೇನು ರೆಡಿ ಆಗಲಿಲ್ಲ ಹೋಮಕ್ಕೆಲ್ಲ. ಸೊ ಬೆಳಗ್ಗೆ ಒಂದೇ ಟೈಮ್ ನಾನು ಅವ್ರಿಗೆ ಹೇಳಿದ್ದಿದ್ದು. ನನಗೆ ಮೇಕ್ ಓವರ್ ಮಾಡಿಕೊಟ್ಟಿರೋದು ಒಲಿಂಪಿಕ್ಸ್, ಗುಬ್ಬಿನಲ್ಲಿ ಒಲಿಂಪಿಕ್ಸ್ ಬ್ಯೂಟಿ ಪಾರ್ಲರ್ ಅಂತ ಸುಮಾರು ಜನ ಕೇಳಿರ್ತೀರ. ಆಂಟಿ ಮತ್ತು ಮಗಳು ಇಬ್ಬರು ಮಾಡಿಕೊಟ್ಟಿದ್ರು. ಸೊ ಇವಾಗ ಆಂಟಿ ಇಲ್ಲ, ತೀರ್ಕೊಂಡಿದ್ದಾರೆ. ಸೊ ಫೇಸ್ ಎಲ್ಲ ಮೇಕಪ್ ಮಾಡಿಕೊಟ್ಟಿದ್ದು ಸಿಂಚನ ಅಂತ ಅವ್ರ ಮಗಳು. ಮತ್ತು ಹೇರ್ ಸ್ಟೈಲು ಮತ್ತು ನನಗೆ ಸ್ಯಾರಿ ಡ್ರಾಪಿಂಗ್ ಎಲ್ಲ ಆಂಟಿ ಮಾಡಿಕೊಟ್ಟಿದ್ರು, ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ರು. ಸೊ ಅದಕ್ಕೆ ನೋಡಿ, ಇದು ಹೋಮಕ್ಕೆ ರೆಡಿ ಆಗಿರೋ ಅಂಥದ್ದು, ಅಂದರೆ ನೈಟು, ಬೆಳಗಿನ ಹೋಮ ಇತ್ತು. ಸೊ ಇದು ನನ್ನ ಕ್ಯೂಟ್ ಸೊಸೆ ಸಮೀಕ್ಷಾ, ಡಾಲ್ ಥರನೇ ಇದ್ದಾಳೆ ನಮ್ಮ ಸಮೀಕ್ಷಾ ಅಂತೂ. ಸೊ ಅದಕ್ಕೆ ಎಷ್ಟು ಚೆನ್ನಾಗಿ ರೆಡಿ ಆಗ್ತಾರೋ ಸಮೀಕ್ಷೆಗೂ ಅಷ್ಟೇ ಚೆನ್ನಾಗಿ ರೆಡಿ ಮಾಡಿರ್ತಾರೆ. ಸೊ ಈ ಥರ ಫಂಕ್ಷನ್ ಎಲ್ಲ ಬಂದಾಗ ಕ್ಲಾತ್ನ ತಂದು ಕಸ್ಟಮೈಸ್ ಮಾಡಿಸಿ ಬಟ್ಟೆನ ಹಾಕ್ತಾರೆ ಅವಳಿಗೆ, ತುಂಬ ಚೆನ್ನಾಗಿರುತ್ತೆ. ಸುಜಿತ್ ನೋಡಿ, ಸುಜಿತ್ತು ಆ ಟೈಮಲ್ಲಿ ಸ್ವಲ್ಪ ಹುಷಾರಿರಲಿಲ್ಲ, ಲೂಸ್ ಮೋಷನ್ ಆಗಿ ಅವ್ನಿಗೆ ಅಡ್ಮಿಟ್ ಮಾಡಿಬಿಟ್ಟಿದ್ವಿ. ಹಾಗಾಗಿ ಸ್ವಲ್ಪ ಸಣ್ಣ ಆಗಿದ್ದಾನೆ. ಮನೆಯವ್ರು ಕೂಡ ಲಾಸ್ಟ್ ಟೈಮು ಸರ್ಜರಿ ಆಗಿ ಸ್ವಲ್ಪ ಚೇತರಿಸ್ಕೊಂಡಿದ್ರು. ಆದರೂ ತುಂಬ ಕೇರ್ಫುಲ್ಲಾಗಿ ಕರ್ಕೊಂಬಂದಿದ್ದೆ ಗೃಹ ಪ್ರವೇಶಕ್ಕೆ. ಒಂದು 3 ಮಂತ್ಸ್ ಆಗಿತ್ತು ಹುಷಾರಾಗಿ. ಸೊ ಇವರೆಲ್ಲ ನಮ್ಮ ಚಿಕ್ಕಮ್ಮದಿರು, ಅಜ್ಜಿ, ನಮ್ಮ ಅಮ್ಮನ ಇಬ್ಬರು ತಂಗಿದಿರು ಇವರು. ಸೊ ಅಂದರೆ ಒಬ್ಬರು ಕಡಬದವರು, ಒಬ್ಬರು ಇಲ್ಲೇ ಅಮ್ಮನ ಮನೆ ಪಕ್ಕ ಅಂತ ಇರೋದು. ಸೊ ಸುಮ್ಮನೆ ನೆಂಟರು ಮಾತ್ರ ಬೆಳಗ್ಗೆ ಹೊತ್ತು ಪೂಜೆಗಿದ್ವಿ. ಅಂದರೆ ಆಲ್ಮೋಸ್ಟ್ ಎಲ್ಲ ಕಡೆ ಪೂಜೆ ಬರೋದೇ ಬೆಳಗಿನ ಜಾವ, ಗೃಹ ಪ್ರವೇಶದ ಪೂಜೆ ಬರೋದು ಬೆಳಗಿನ ಜಾವನೇ ಅಲ್ವಾ. ಸೊ ಮನೆ ಮಟ್ಟಿಗೆ ಅಣ್ಣ ತಮ್ಮಂದರು ಮತ್ತು ಒಂದು ಸ್ವಲ್ಪ ಜನ ಅಕ್ಕ ತಂಗಿಯರು, ನೆಂಟರು ಇಷ್ಟ ಇದ್ದಿದ್ದು. ಸೊ ಇವ್ರನ್ನ ನೋಡಿದ್ದೀರ, ನಮ್ಮಮ್ಮನ ತಂದೆ ತಾಯಿ ಇಬ್ಬರೂ.
ತಾತ ಅಜ್ಜಿ ನಮಗೆ. ಸೊ ಏನು ಅಂತಂದರೆ <laughs> ನೋಡಿ, ನನ್ನನ್ನು ನಾನು ಅಷ್ಟೊಂದು ಫೋಟೋಗಳಲ್ಲಿ ಅಷ್ಟೊಂದಿಲ್ಲ. ಏನು ಅಂತಂದರೆ ಬೆಳಗ್ಗೆ ಪೂಜೆ ಗಡಿಬಿಡಿಲೇ ರೆಡಿಯಾಗಿರೋವಂಥದ್ದು, ನಾನೇ ರೆಡಿಯಾಗಿದ್ದೆ. ಸೊ ಏನು ಅಂತಂದರೆ ಹೇರ್ ನೋಡಿ ಎಷ್ಟು ತಿಕ್ಕಾಗಿದೆ, ಎಷ್ಟು ಚೆನ್ನಾಗಿದೆ. ನನ್ನ ಒಂದು ಹೇರಲ್ಲೇ ಫಿಶ್ ಹೇರ್ ಸ್ಟೈಲ್ ಅಂತ ಮಾಡ್ತಾರೆ ನೋಡಿ ಇವಾಗ, ಆ ಥರ ಮೇಕ್ ಓವರ್ ಮಾಡಿಕೊಟ್ಟಿದ್ದಾರೆ, ಹೇರ್ ಸ್ಟೈಲೆಲ್ಲ ಮಾಡಿಕೊಟ್ಟಿದ್ದಾರೆ. ರಿಯಲ್ ನನ್ನ ಹೇರಲ್ಲೇ ಮಾಡಿರೋ ಅಂಥದ್ದು ತೋರಿಸ್ತೀನಿ ನಿಮಗೆ. ಸೊ ಬೆಳಗಿನ ಒಂದು ಪೂಜೆಗೆ ನಾನು ಇಷ್ಟೇ ರೆಡಿ ಆಗೋಕ್ಕಾಗಿದ್ದು. ಸೊ ಸುಜಿತ್ ಬೇರೆ ಸಣ್ಣವನಲ್ವ, ಅವನ್ನ ನೋಡಿಕೊಂಡು ಪೂಜೆಗೆಲ್ಲ ಪ್ರಿಪೇರ್ ಮಾಡಿಕೊಂಡು ಅಮ್ಮವ್ರ ಜೊತೆ ರಾತ್ರಿ ಎಲ್ಲ ರಂಗೋಲಿ ಹಾಕಿ 2 ಗಂಟೆವರೆಗೂ ಸುಸ್ತಾಗ್ಬಿಟ್ಟಿತ್ತು. ಇದು ಸ್ಯಾರಿ ಬಂದು ನಾನು ಈಗ ವೇರ್ ಮಾಡಿರೋದು ತುಮಕೂರಿನಲ್ಲಿ ಸಿಂಧೂರ್ ಟೆಕ್ಸ್ಟೈಲ್ಸಲ್ಲಿ ತೊಗೊಂಡಿರೋದು. ಸೊ ಮಧ್ಯಾಹ್ನ ವೇರ್ ಮಾಡಿರೋದು ತೋರಿಸ್ತೀನಿ. ಅದೆಲ್ಲ ನಾನು ಕಲ್ಲೂರಲ್ಲಿ ತೊಗೊಂಡಿರೋ ಅಂಥ ಸ್ಯಾರಿ. ಅಮ್ಮವರೆಲ್ಲ ಕಲ್ಲೂರಲ್ಲೇ ಶ್ರೀನಿಧಿ ನಲ್ಲಿ ಕೊಡಿಸಿದ್ರು. ಸೊ ಸ್ಯಾರಿ ತುಂಬ ಚೆನ್ನಾಗಿರುತ್ತೆ ಕಲ್ಲೂರಲ್ಲಿ ಕೂಡ. ಬೆಳಗಿನ ಪೂಜೆ ಇದೆಲ್ಲ ಸ್ವಲ್ಪ ಜನ ಮಟ್ಟಿಗಿದ್ವಿ. ಮಧ್ಯಾಹ್ನ ಎಲ್ಲ ಗೆಸ್ಟ್ಗಳು ನೆಂಟರುಗಳೆಲ್ಲ ತುಂಬ ಜನ ಬಂದಿದ್ದರು. ಸೊ ಫಂಕ್ಷನ್ ಎಲ್ಲ ತುಂಬ ಚೆನ್ನಾಗಿ ಆಗಿತ್ತು. ಸಮೀಕ್ಷೊಂದಿದು ಬೆಳಗ್ಗಿನ ಔಟ್ಫಿಟ್ ಅಂದರೆ ಡ್ರೆಸ್ಸು ಬೆಳಗಿಂದು ಚೆನ್ನಾಗಿತ್ತು ಅದು ಕೂಡ. ಇನ್ನು ಕಳಸ ಎಲ್ಲ ನಾನೇ ಇಟ್ಕೊಂಡಿದ್ದೆ, ಜೊತೆಗೆ ನಮ್ಮ ತಂಗಿ ಮಗಳು ಕೂಡ ಕಳಶ ಇಟ್ಕೊಂಡಿದ್ಲು. ಸೊ ಅಣ್ಣ ಅತ್ತಿಗೆ ಎಲ್ಲ ಇದು ನೈಟ್ ರೆಡಿಯಾಗಿರೋದು. ಕೆಲವೊಂದಷ್ಟು ಫೋಟೋಗಳು ಬೆಳಗ್ಗೆದು ಇದೆ, ಕೆಲವೊಂದಷ್ಟು ನೈಟ್ದು ಇದೆ. ಸೊ ನಮಗೆಲ್ಲ ಫೋಟೋ ಎಲ್ಲ ತೆಕ್ಕೊಡೋದು ಯಾರು ರೆಗ್ಯುಲರಾಗಿ ಅಂತಂದರೆ ನಮ್ಮ ಫ್ರೆಂಡ್ ಯಜಮಾನ್ರೊಬ್ಬರು ಕಡಬದಲ್ಲಿದ್ದಾರೆ, ಮೂರ್ತಿ ಅವರು ಅಂತ. ಸೊ ಅವರು ನಮ್ಮ ಎಲ್ಲ ಫಂಕ್ಷನ್ಗಳಿಗೂ ತುಂಬ ಚೆನ್ನಾಗಿ ಫೋಟೋಸ್ನ ತೆಕ್ಕೊಡ್ತಾರೆ, ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ. ನಮ್ಮ ಮದುವೆಯಿಂದನೂ ಆಲ್ಮೋಸ್ಟ್ ಅವರೇ ತೆಗ್ದಿರೋದು. ಸೊ ನೋಡಿ, ಮಧ್ಯಾಹ್ನ ಈ ರೀತಿಯಾಗಿ ರೆಡಿಯಾಗಿದ್ದೀನಿ. ಸೊ ನನ್ನ ರಿಯಲ್ ಹೇರ್ ಇದು. ಸೊ ಇವಾಗ ಸ್ವಲ್ಪ ಹೇರ್ ಫಾಲ್ ಆಗಿ ಎಲ್ಲ ತೆಳುವಾಗ್ಬಿಟ್ಟಿದೆ. ಸೊ ಕೇರ್ ಮಾಡಿದ್ರೆ ಮತ್ತೆ ಹಾಗೇ ರೀಗ್ರೋತ್ ಆಗುತ್ತೆ, ಪ್ರಾಬ್ಲಮ್ ಇಲ್ಲ. ಸೊ ಈ ಒಂದು ಅಂದರೆ ಲಕ್ಷ್ಮಿಗೆ ಸ್ಯಾರಿ ಎಲ್ಲ ನಾನೇ ರೆಡಿ ಮಾಡಿ ಕೂರಿಸಿರೋ ಅಂಥದ್ದು. ಇದೆಲ್ಲ ಸಂಜೆ ಗಣಹೋಮಕ್ಕೆ ರೆಡಿಯಾಗಿರೋವಂಥದ್ದು. ನಮ್ಮ ಅಣ್ಣ ಅತ್ತಿಗೆಲ್ಲ ಬೆಳಗ್ಗೆ ಇದು ಗಂಗೆ ಪೂಜೆಗೆ ರೆಡಿಯಾಗಿರೋದು, ಮತ್ತು ಹಾಲುಕ್ಸ ಪ್ರೋಗ್ರಾಮ್ ಎಲ್ಲ ಇರುತ್ತಲ್ಲ ಅದಕ್ಕೆ ರೆಡಿಯಾಗಿದ್ದು. ಸೊ ಮಧ್ಯಾಹ್ನ ರೆಡಿಯಾಗಿರೋದನ್ನು ತೋರಿಸ್ತಿದ್ದೀನಿ. ಸೊ ಏನೆಲ್ಲ ಪೂಜೆಗಳು ಮಾಡಿದರು ಅಂದರೆ ಅಷ್ಟಲಕ್ಷ್ಮಿಯರ ಪೂಜೆ, ಮಾಮೂಲಿ ಗೃಹಪ್ರವೇಶದ ಶಾಂತಿ ಪೂಜೆ ಜೊತೆಗೆ ಗಣಹೋಮನ ಇಷ್ಟೇ ಮಾಡಿಸಿದ್ದು.
ಇದು ನಮ್ಮ ತಂಗಿ, ಅಂದರೆ ನಮ್ಮ ಚಿಕ್ಕಪ್ಪನ ಮಗಳು. ಸೊ ಮಧ್ಯಾಹ್ನ ಎಲ್ಲ ರೆಡಿಯಾಗಿರೋದನ್ನು ತೋರಿಸಿದ್ದೀನಿ. ಅದಕ್ಕೆ ಎಲ್ಲ ಇಷ್ಟು ಚೆನ್ನಾಗಿ, ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ರು ಮೇಕೋರ್ ಅವ್ರಿಗೂ ಕೂಡ. ಸೊ ನಾನು ವೇರ್ ಮಾಡಿರೋಂಥ ಜ್ಯುವೆಲ್ಸ್ ಬಂದು ನಮಗೆ ನವಂಬರಲ್ಲಿ ಆ್ಯನಿವರ್ಸರಿ ಬರುತ್ತೆ. ಸೊ ಆ ವರ್ಷದ ಆ್ಯನಿವರ್ಸರಿಗೆ ಮನೆಯವರು ಕಾಸಿನ ಸರ ಮತ್ತು ಒಂದು 20 ಗ್ರಾಮ್ಗೇನೋ ಇಯರಿಂಗ್ಸ್ನ ಮಾಡಿಸ್ಕೊಟ್ಟಿದ್ರು. ಅದು ತುಂಬ ಹೆವಿ ಇದೆ, ಹಾಕ್ಕೊಳ್ಳೋಕ್ಕೆ ಆಗಲ್ಲ, ತುಂಬ ಹೆವಿ ಅದು ಜುಮ್ಕ ಬಂದು. ಸೊ ಅದನ್ನು ಹೇಗೋ ಅಮ್ಮನ ಮನೆ ಫಂಕ್ಷನ್ ಬಂತಲ್ಲ ಅಂತ ಅದಕ್ಕೆ ವೇರ್ ಮಾಡಿದ್ದೆ. ಸೊ ಅದಕ್ಕೆ ಆಗಲಿ ನಾನಾಗಲಿ ಯಾವುದೇ ಆರ್ಟಿಫಿಷಿಯಲ್ ಜ್ಯುವೆಲ್ಸ್ನ ಹಾಕೋದಿಲ್ಲ, ಎಲ್ಲ ರಿಯಲ್ ಗೋಲ್ಡ್ಗಳನ್ನೇ ಹಾಕೋದು. ಸೊ ಬೈತಾರೆ ಮನೆಗಳಲ್ಲಿ ಅಂದರೆ. ಸೊ ನಾನಾಗಲಿ ಅದಕ್ಕೆ ಆಗಲಿ ಆರ್ಟಿಫಿಷಿಯಲ್ಲು ಜ್ಯುವೆಲ್ಸ್ನ ಹಾಕಲ್ಲ, ಅಂದರೆ ಫಂಕ್ಷನ್ ಅಂತಲೇ ಅಲ್ಲ, ಯಾವಾಗಲೂ ಹಾಕಲ್ಲ, ಇಟ್ಕೊಂಡೇ ಇಲ್ಲ ಬಿಡಿ ಇಬ್ಬರೂ. ಸೊ ಏನು ಅಂದರೆ ಅದಕ್ಕೆ ಹತ್ರ ಬಹಳ ಡಿಸೈನ್ಸ್ ಇದೆ, ತುಂಬ ಚೆನ್ನಾಗಿದೆ ಡಿಸೈನ್ಸ್ ಎಲ್ಲ. ಸೊ ಆ ಡಿಸೈನ್ಸ್ ನೋಡಬೇಕು ಅಂದರೆ ಒಂದು ವಾರ ನೋಡಬೇಕಾಗತ್ತೆ ನೀವು, ಅಷ್ಟು ಚೆನ್ನಾಗಿರುತ್ತೆ ಅವರು ಸೆಲೆಕ್ಟ್ ಮಾಡೋಂಥ ಡಿಸೈನ್ಸ್ ಎಲ್ಲವೂ ಕೂಡ. ಇದು ನಮ್ಮ ಅತ್ತೆ, ಅಂದರೆ ಅತ್ತೆ ಅಂದರೆ ಅಪ್ಪನ ತಂಗಿಯವರು. ಸೊ ನೋಡಿ, ಅಪ್ಪ ಮಗಳು ನೋಡ್ರಿ ಎಷ್ಟು ಕ್ಯೂಟಾಗಿ ಕಾಣಿಸ್ತಿದ್ದಾರೆ. ಇದು ಬೆಳಗ್ಗೆ ಮತ್ತೆ ಹೋಮ ಮಾಡಿದ್ರಲ್ಲ, ಅದಕ್ಕೆ ರೆಡಿಯಾಗಿರೋ ಅಂಥದ್ದು.
ಇದು ನಮ್ಮವರು ಮೂರು ಜನ ಅಕ್ಕ ತಂಗಿಯವರು. ಅದರಲ್ಲಿ ನಾನು ಫಸ್ಟ್ ನಿಂತಿದ್ದಿಲ್ಲ, ನಾನೇ ದೊಡ್ಡವಳು, ಅಂದರೆ ಅಮ್ಮನ ಮಗಳು. ಎರಡನೇವಳು ನನ್ನ ಪಕ್ಕ ನಿಂತಿದ್ದೆಲ್ಲ ನಮ್ಮ ಚಿಕ್ಕಮ್ಮ, ಅವ್ರ ಮಗಳು. ಮೂರನೇ ಚಿಕ್ಕಮ್ಮನ ಮಗಳು ನಮ್ಮ ಚಂದು. ಸೊ ಮೂರು ಜನ ಅಕ್ಕ ತಂಗಿಯವ್ರಿಗೂ ಒಬ್ಬೊಬ್ಬರೇ ಹೆಣ್ಮಕ್ಳು. ಸೊ ನಮ್ಮ ಅಮ್ಮಂಗೆ ನಾನು, ನಮ್ಮ ಚಿಕ್ಕಮ್ಮದಿವ್ರಿಗೆ ನಮ್ಮ ತಂಗಿದಿರು ಒಬ್ಬೊಬ್ಬರು ಇದ್ದಾರೆ ಅಷ್ಟೇ. ಇಬ್ರಿಗೂ ಎಲ್ಲರಿಗೂ ಇಬ್ಬಿಬ್ಬರು, ಒಂದು ಗಂಡು ಒಂದು ಹೆಣ್ಣು ಮಕ್ಕಳಿದ್ದಾರೆ. ನನಗೆ ಮಾತ್ರ ಇಬ್ಬರು ಗಂಡು ಮಕ್ಕಳೇ ಇರೋವಂಥದ್ದು.
ಸೊ ಇವತ್ತಿನ ಬ್ಲಾಗ್ ಇಷ್ಟ ಆಗಿದೆ ನಿಮಗೆ ಅಂತ ಭಾವಿಸ್ತೀನಿ. ಬ್ಲಾಗ್ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋಗಳಲ್ಲಿ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ ಎಲ್ರಿಗೂ.